ಆದಂಥ ಸಮಾಜದವರು ಬಾರಾಕೂನ್ ಮಾಡಿದರು ಮಾಪೆ. ಅವ್ರು ಕೊಲೆನಾರ ಮಾಡಲಿ, ದರೋಡೆ ಮಾಡಲಿ, ಅತ್ಯಾಚಾರ ಮಾಡಲಿ, ಅದಕ್ಕೆ ಯಾವುದಕ್ಕೂ ಕೂಡ ಅದು ಸ್ಯಾಂಕ್ಟಿಟಿ ಇಲ್ಲ, ಅದ್ರ ಬಗ್ಗೆ ಅವರು ಸೀರಿಯಸ್ ತಗೊಳೋದಿಲ್ಲ. ಇವತ್ತು ಸಂಪೂರ್ಣವಾಗಿ ಸರ್ಕಾರ ಆಡಳಿತದಲ್ಲಿ ವಿಫಲ ಆಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಜನರಿಗೆ, ಸಾಮಾನ್ಯ ಜನರಿಗೆ ರಕ್ಷಣೆ ಇಲ್ಲ. ಇದನ್ನು ನಾವು ಬಹಿರಂಗವಾಗಿ ಹೇಳ್ಬೋದು. ಇದಕ್ಕೋಸ್ಕರನೇ ನಾವು ಜನಾಕ್ರೋಶ ಯಾತ್ರೆ ಮಾಡ್ತಾ ಇರೋದು.
ಸರ್, ಮೊನ್ನೆ ಕಾಂಗ್ರೆಸ್ನವರು ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾರೆ, ಬಿಜೆಪಿ ಕೇಂದ್ರ ಸರ್ಕಾರ ಜನಾಕ್ರೋಶ ಎಬ್ಬಿಸಿ ಯಾವುದೋ ಒಂದು ದಿಕ್ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ, ಅದು ಜನಾಕ್ರೋಶ ಅಲ್ಲ, ಅದೊಂದು ರೀತಿಯ ರಾಜಕೀಯ ಗ್ಯಾಮ್ಲಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನಾಚಿಕೆ ಆಗಬೇಕು ಕಾಂಗ್ರೆಸ್ನವ್ರಿಗೆ. ಕರ್ನಾಟಕದಲ್ಲಿ ಆಡಳಿತ ಮಾಡೋರು ಯಾರ್ರೀ? ಕಾಂಗ್ರೆಸ್ನವ್ರು ಮಾಡ್ತಿದಾರೆ, BJPಯವ್ರು ಮಾಡ್ತಾರೆ? BJPಯವ್ರು ಯಾವುದರಲ್ಲಿ ಯಾವ ರೇಟ್ಗಳನ್ನು ಏರಿಸಿದ್ದಾರೆ? ಇವತ್ತು ಡೀಸೆಲ್ಗೆ ಪೆಟ್ರೋಲ್ಗೆ 3-3 ರೂಪಾಯಿ ರೇಟ್ ಜಾಸ್ತಿ ಮಾಡಿದರು, ಹಾಲಿಗೆ 4 ರೂಪಾಯಿ ರೇಟ್ ಜಾಸ್ತಿ ಮಾಡಿದರು, ಎಣ್ಣೆ ರೇಟ್ ಜಾಸ್ತಿ ಮಾಡಿದರು, ಹಾಲಿನ ರೇಟ್ ಜಾಸ್ತಿ ಮಾಡಿದರು, ಆಲ್ಕೋಹಾಲ್ ರೇಟ್ ಜಾಸ್ತಿ ಮಾಡಿದರು, ಕರೆಂಟ್ ಬಿಲ್ ಜಾಸ್ತಿ ಮಾಡಿದರು, ಬಸ್ ಚಾರ್ಜ್ ಜಾಸ್ತಿ ಮಾಡಿದರು.
Current bill,
ಇದೆಲ್ಲ ಕೇಂದ್ರ ಸರ್ಕಾರ ಮಾಡ್ತಾ ಇದೆಯಾ? ಅಕ್ಕಿ ಬೆಲೆ ಜಾಸ್ತಿ ಆಯಿತು, Stamp duty ಜಾಸ್ತಿ ಆಯಿತು, 20 ರೂಪಾಯಿ ಇದ್ದದ್ದು 200 ರೂಪಾಯಿ ಆಯಿತು, ಮನೆ ಟ್ಯಾಕ್ಸು 1:6 ಟೈಮ್ ಜಾಸ್ತಿ ಮಾಡಿದರು.
stamp duty, stamp duty, stamp duty.
ಇದು ಮಾಡ್ತಾ ಇರೋರು ಅವರು, ಅವರೇ ಆಡಳಿತ ನಡೆಸ್ಕೊಂಡು ಅವರೇ ಆಡಳಿತ ಮಾಡೋಂಥವ್ರು ಅವರೇ ಧರಣಿ ಮಾಡ್ತಾರೆ ಅಂದರೆ ಇದಕ್ಕಿಂತ ನಾಚಿಕೆಗೇಡು ಇನ್ನೊಂದು ವಿಷಯ ಯಾವುದೂ ಇಲ್ಲ. ಅವರಿಗೆ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳಕ್ಕೆ ಆಧಾರ ಇಲ್ಲ. ಹೌದು, ನಾವು ಬೆಲೆ ಏರಿಸಿಲ್ಲ ಅಂತ ಹೇಳೋಕ್ಕಾಗಲ್ಲ ಅವ್ರಿಗೆ. ಅದು ನೀವು ಮಾಡಿದ್ರಿ, ನೀವು ಮಾಡಿದ್ರಿ, ಕೇಂದ್ರದವ್ರು ಮಾಡಿದ್ರಿ, ಕೇಂದ್ರದವ್ರು ಮಾಡಿ, ಕೇಂದ್ರ ಯಾವುದರಲ್ಲಿ ಯಾವತ್ತು ಏರಿಸಿದೆ ಹೇಳಿ. ಈಗ ಮೊನ್ನೆ ಸುಂಕ ಜಾಸ್ತಿ ಮಾಡಿದ್ರು ಕೂಡ ಯಾವುದೇ ಗ್ರಾಹಕನ ಮೇಲೆ ಹೊರೆ ಮಾಡಿಲ್ಲ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಇವತ್ತು ಏನು ಈ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. 7ನೇ ಸ್ಥಾನದಲ್ಲಿದ್ದಂಥ ಭಾರತದ ಆರ್ಥಿಕ ಪರಿಸ್ಥಿತಿಯನ್ನು ಇವತ್ತು 3ನೇ ಸ್ಥಾನಕ್ಕೆ ತಂದಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕಾಗಿದೆ? ಅವೈಜ್ಞಾನಿಕ ಅಂತ ನಾವು ಹೇಳಿದ್ದೇವೆ. ನಾವು ಜಾತಿ ವಿರೋಧಿಗಳಲ್ಲ, ಜಾತಿ ಗಣತಿ ವಿರೋಧಿಗಳಲ್ಲ. ನಾವು ಭಾಳ ಸ್ಪಷ್ಟವಾಗಿ ಹೇಳ್ತೇವೆ, ನೈಜವಾಗಿ ನೀವು ಜಾತಿ ಗಣತಿಯನ್ನು ಮಾಡಿ, ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಯಾವ್ಯಾವ ಜಾತಿಯಿಂದ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಮಾಡಿಕೊಳ್ಳಿ. ತಾಲೂಕಲ್ಲಿ ಎಷ್ಟಿದೆ, ಜಿಲ್ಲೆಯಲ್ಲಿ ಎಷ್ಟಿದೆ ಅದನ್ನು ಮಾಡಬೇಕು. ಅದನ್ನು ಬಿಟ್ಟು ಮುಚ್ಕೊಳ್ಳಿಕ್ಕೆ ನಾವು ಸಾಮಾಜಿಕ ಶೈಕ್ಷಣಿಕ ಗಣತಿ ಅಂತ ಹೇಳ್ತಾರೆ. ಅವರು ಕೊಟ್ಟಂಥ ವರದಿಯಲ್ಲಿ ಎಲ್ಲಿಯಾದರೂ ಇಂತಿಂಥ ಸಮಾಜ ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂತ ಹೇಳಿದಾರ? ಇಂಥ ಸಮಾಜ ಹಿಂದುಳಿದಿದೆ ಅಂತ ಎಲ್ಲರೂ ಹೇಳಿದಾರ? ಸಾಮಾಜಿಕವಾಗಿ ಇಂತಿಂಥವ್ರು ಹಿಂದುಳಿದಾರೆ ಅಂತ ಹೇಳಿದಾರ? ಈ ಜಾತಿ ಇಷ್ಟಿದೆ, ಈ ಜಾತಿ ಇಷ್ಟಿದೆ, ಈ ಜಾತಿ ಇಷ್ಟಿದೆ. ಆ ಜಾತಿ ಅಷ್ಟಿದ್ರೆ ಅದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಹೇಗಾಗುತ್ತೆ? ಉಳಿದವ್ರನ್ನೇನು ಮೂರ್ಖರಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಹೇಳಿದ್ದೇ ವೇದವಾಕ್ಯ, ಹೇಳಿದ್ದೇ ಪರಮಾಧಿಕಾರ ಅಂತ ಹೇಳಿದರೆ ಹೇಗೆ? ಅವರು ಯಾವುದೋ ಒಂದು ಈ ಕಾಮಾಲೆ ಕಣ್ಣವ್ರಿಗೆ ಜಗತ್ತೆಲ್ಲ ಹಳದಿ ಅನ್ನೋರಿಗೆ, ಕಾಂಗ್ರೆಸ್ನವ್ರಿಗೆ ಆ 136 ಸೀಟ್ ಬಂದು ಕಾಮಾಲೆ ಕಣ್ಣು ಹಳದಿ ಆದಂಗೆ ಆಗಿಬಿಟ್ಟಿದೆ. ಅವ್ರಿಗೆ ಬೇರೆ ಏನೂ ಕಾಣ್ತಾ ಇಲ್ಲ ಜಗತ್ತಲ್ಲಿ. ಅವರೇ ಸುಪ್ರೀಂ. ಯಾರು ಏನು ದಪ್ಪ ಚರ್ಮ ಆಗೋಗಿದೆ, ದಪ್ಪ ಚರ್ಮ ಆಗಿದೆ. ಏನು ಬೇಕಾದ್ರೆ ಯಾರು ಎಷ್ಟೇ ಬೈಲಿ ಎಷ್ಟೇ ಹೋಗಿಲಿ ಅದು ಯಾವುದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ.
ಅಲ್ಪಸಂಖ್ಯಾತರನ್ನ ಹೆಚ್ಚಿಗೆ ತೋರಿಸಿದ್ದಾರೆ ಅನ್ನುವಂಥ.
ಅದನ್ನೇ ಹೇಳಿದಪ್ಪ. ಈಗ ಯಾರನ್ನು ತುಷ್ಟೀಕರಣ ಮಾಡಲಿಕ್ಕೆ ಯಾರನ್ನು ಮಾಡ್ಕೊಂಡು ಹೊಂಟ್ರೆ ಹೆಂಗಾಗುತ್ತೆ? ನಾವು ನೀವು ಜಾಸ್ತಿ ತೋರಿಸಿ ಅವ್ರನ್ನ ಜಾಸ್ತಿ ತೋರಿಸಿ ಅಂತ ಹೇಳಲ್ಲ. ಯಾರು ನಿಜವಾಗಿ ಎಷ್ಟಿದ್ದಾರೆ ಅಷ್ಟು ಮಾಡಿರಿ. ಈಗ ರಾಜ್ಯದಲ್ಲಿ ಕೇವಲ 65 ಲಕ್ಷ ಲಿಂಗಾಯತರಕ್ಕೆ ಸಾಧ್ಯ ಇದೆಯಾ? ನೀವು ಲೆಕ್ಕ ಹಾಕಿ. ಸುಮ್ಮನೆ ಏನೇನೋ ಹೇಳ್ಕೊ. ಈಗ ಏನಾಯಿತು, ಹಿಂದೆ 2A ಬರ್ತದೆ ಅಂತ ಹೇಳಿ, ಈ 2A ಬರ್ತದೆ ಅಂತೇಳಿ ಇಲ್ಲಿ ವೀರಶೈವರಲ್ಲಿ ಗಾಣಿಗರು ಲಿಂಗಾಯತರಂತ ಬರ್ಸಿಲ್ಲ, ಹಿಂದೂ ಗಾಣಿಗರು ಅಂತ ಬರ್ಸಿದ್ದಾರೆ. ಕುಂಬಾರರು ಹಿಂದೂ ಕುಂಬಾರ ಅಂತ ಬರ್ಸಿದ್ದಾರೆ. ಬಾರ್ಬರ್ಸ್ ಕ್ಷೌರಿಕರು ಹಿಂದೂ ಕ್ಷೌರಿಕರು ಅಂತ ಬರ್ಸಿದ್ದಾರೆ. ಸಾಧು ವೀರಶೈವರಲ್ಲಿ ಇದು ಏನೋ ಹಿಂದೂ ಸಾಧರು ಅಂತ ಬರ್ಸಿದ್ದಾರೆ, ಲಿಂಗಾಯತ ಅಂತ ಬರ್ಸಿಲ್ಲ. ಈ ಬರ್ತದೆ ಅನ್ನೋಂಥ ಉದ್ದೇಶಕ್ಕೆ ನೀವು ವೀರಶೈವ ಲಿಂಗಾಯತ ಅನ್ನೋದನ್ನು ಇಟ್ಕೊಂಡು ಮಾಡಬೇಕಲ್ಲ ಇವನ್ನೆಲ್ಲ, ಅದ್ಯಾವುದು ಮಾಡಿಲ್ಲ. ಹಾಗಾಗಿದ್ದು ಸುಮ್ಮನೆ ಏನೇನೋ ಕಡಿಮೆ ತೋರಿಸ್ತದೆ. ಇವತ್ತು ಬರೀ ಕೇವಲ 67,000 ಸಾಧರು ಇದ್ದಾರೆ ಈ ರಾಜ್ಯದಲ್ಲಿ ಅಂತ ಹೇಳಿದ್ದಾರೆ. ಹಿರೇಕೆರೆ ತಾಲೂಕಲ್ಲೇ 50,000 ಇದ್ದಾರೆ. ಏನು ಉದಾಹರಣೆ ಹೇಳುತ್ತೆ, ಉದಾಹರಣೆ ಹೇಳುತ್ತೆ. ನಾವು ಜಾತಿ ಬಗ್ಗೆ ಇದು ಹೇಳಲ್ಲ. ಒಂದೇ ತಾಲೂಕಲ್ಲೇ ಅಷ್ಟಿದ್ದಾರೆ. ಇವರು ಇದನ್ನು ಬಿಟ್ಕೊಂಡು ರಾಜ್ಯದಲ್ಲಿ ಇವರು ಎಷ್ಟಿದ್ದಾರೆ, ಬಣಜಿಗರು ಎಷ್ಟಿದ್ದಾರೆ, ಪಂಚಮಶಾಲರು ಎಷ್ಟು, ಇವರೇ ಹೇಳ್ತಾರೆ. ಯುದ್ಧದ್ದು ಪಂಚಮಶಾಲರು 75 1 ಕೋಟಿ ಇದ್ದೇವೆ ಅಂತ ಹೇಳ್ತಾರೆ. ಹೆಂಗೆ ಸಾಧ್ಯತೆ? ನೀವು ಸತ್ಯಾಸತ್ಯತೆಯನ್ನು ಮಾಡಿ, ನಾವು ವಿರೋಧಿಲ್ಲ. ಆಯಿತು, 5 ಲಕ್ಷ ಇದೆಯಾ, 5 ಲಕ್ಷ ಕರೆಕ್ಟಾಗಿ ತೋರಿಸಿ, ಬೇಡ ಅಂತ ನಾವು ಹೇಳಲ್ಲ. ಬಟ್ ಸುಳ್ಳು ಯಾಕೆ ತೋರಿಸ್ತೀರಿ? ಯಾವ ಉದ್ದೇಶಕ್ಕೆ ತೋರಿಸ್ತೀರಿ? ಯಾರನ್ನು ತೃಪ್ತಿ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಯಾವ ಉದ್ದೇಶಕ್ಕೆ ಹೊರಟಿದ್ದೀರಿ? ಇಷ್ಟು ವರ್ಷ ಇದ್ದಿದ್ದು 13ರಿಂದ 18ರವರೆಗೂ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅವ ವರದಿ ಬಂದ ತಕ್ಷಣ ಮಾಡಿಬಿಡ್ಬೋದಾಗಿತ್ತಲ್ಲ, ಅವತ್ತು ಯಾಕೆ ಮಾಡಿಲ್ಲ? ಈಗ ಸತ್ತೋದ ವರದಿಯನ್ನು ಇದೇನು ಹಳಸಿದಂಥ ವರದಿಯನ್ನು ಹಿಡ್ಕೊಂಡು ಪುನಃ ತಗೊಂಬಂದು ಈಗ ಯಾವ್ಯಾವಾಗ ಅವ್ರ ಕುರ್ಚಿ ಅಲ್ಲಾಡ್ತತೆ ಅವಾಗ ಜಾತಿ ಗಣತಿ ಜಾತಿ ಗಣತಿ ಅಂತ ಇಟ್ಕೊಂಡ್ಬಿಟ್ರೆ ಅದಕ್ಕೆ ಸ್ವಪಕ್ಷದವರು ಎದುರ್ತೀವಿ. ಯಾವುದೇ ಒಂದು ಜಾತಿಯವರು ಈ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಟ್ಟಿಲ್ಲ. ಎಲ್ಲ ಜಾತಿ ಎಲ್ಲ ಧರ್ಮದವರು ಕೊಟ್ಟಿರ್ತಾರೆ. ಎಲ್ಲರನ್ನೂ ಸಮಾನ ಮಾಡಬೇಕಲ್ಲ. ಮಾತೆತ್ತಿರೆ ಅಯ್ಯೋ ಸರ್ವರಿಗೂ ಸುಖ ಬಾಳು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸುಖ ಏನು ಸಮಪಾಲು ಸಮಬಾಳು. ಅದೇ ಹೆಂಗೆ ಸಮಬಾಳು ಸಮಪಾಲು ಆಗುತ್ತೆ?
ಸಾಮಾಜಿಕ ನ್ಯಾಯ.
ಹಾಂ, ಸಾಮಾಜಿಕ ನ್ಯಾಯ. ಅವರು ಸಮಪಾಲು ಸಮಬಾಳು ತಮ್ಮ ತಮ್ಮ ಕಾಂಗ್ರೆಸ್ MLAಗಳು ಕಾಂಗ್ರೆಸ್ ಮಿನಿಸ್ಟ್ರುಗಳು ಬಂದಿದ್ದನ್ನು ಹಂಚ್ಕೊಳೋದ್ರಲ್ಲಿ ಸಮಪಾಲು ಇರಬೇಕೇ ಹೊರತು ಸಾಮಾನ್ಯ ಜನತೆಗೆ ಯಾವುದೇ ನ್ಯಾಯ ಸಿಗ್ತಾ ಇಲ್ಲ.